Guys, welcome back to another video ಅಂತ ಹೇಳ್ತಾ ಸ್ವಲ್ಪ ಟೈಮ್ ವೇಸ್ಟ್ ಮಾಡೋದು ಬೇಡ, ಡೈರೆಕ್ಟ್ ಆಗಿ ಮ್ಯಾಟ್ರ್ ಬರೋಣ. ಗೈಸ್, ಇವಾಗಷ್ಟೇ ಬಿಗ್ ಬಾಸ್ ನವರು ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಪ್ರೋಮೋ ನೋಡ್ತಾ ಇದ್ರೆ ನನ್ಗನ್ಸಿದ್ದು ಅಶ್ವಿನಿ ಗೌಡ ಅವರು ಮನೆ ಒಳಗಡೆ ತುಂಬಾ ಓವರ್ ಆಗಿ ಆಡ್ತಿದ್ದಾರೆ ಅಂಡ್ ಓವರ್ ಆಟಿಟ್ಯೂಡ್ ತೋರಿಸ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಅಂಡ್ ಅದ್ರ ಜೊತೆಗೆ ಗಿಲ್ಲಿ ಅವ್ರ ಜೊತೆ ಪದೇ ಪದೇ ಜಗಳ ಮಾಡ್ಕೊಳ್ಳೋದು, ಅವ್ರ ಜೊತೆ ಓವರ್ ಆಗಿ ಮಾತಾಡೋದು ಮಾಡ್ತಾ ಇದ್ದಾರೆ. ಇದನ್ನೆಲ್ಲಾ ನೋಡ್ತಾ ಇದ್ರೆ ನನ್ಗನ್ನಿಸ್ತಾ ಇರೋದು, ಇವ್ರೇನಾದ್ರೂ ಈ ತರ ಜಗಳ ಮಾಡೋದ್ರಿಂದ, ತುಂಬಾ ಓವರ್ ಆಗಿ ಮಾತಾಡೋದ್ರಿಂದ ಹೊರಗಡೆ ಹೈಲೈಟ್ ಆಗ್ತೀನಿ, ಆ ಕಾರಣಕ್ಕೆ ನಾನು ಮನೆ ಒಳಗಡೆ ತುಂಬಾ ದಿನ ಉಳ್ಕೋಬಹುದು ಅಂತ ಅನ್ಕೊಂಡಿದಾರೇನೋ. ಸೊ ಹಂಗೇನಾದ್ರು ಅನ್ಕೊಂಡಿದ್ರೆ ಅದು ಇವಾಗ್ಲೇ ಬಿಟ್ಟಾಕ್ಲಿ. ಓವರ್ ಡ್ರಾಮಾ ಮಾಡೋರು, ಓವರ್ ಆಗಿ ಮಾತಾಡೋರು, ಜಗಳ ಮಾಡೋರೆಲ್ಲ ಈ ಮನೇಲಿ ತುಂಬಾ ದಿನ ಉಳ್ಕೊಳ್ಳಲ್ಲ. ಅವ್ರ ನಿಜವಾದ ವ್ಯಕ್ತಿತ್ವನ ಹಿಡ್ಕೊಂಡು ಆಟ ಆಡಿದ್ರೇನೆ ಮಾತ್ರ ತುಂಬಾ ದಿನ ಉಳ್ಕೊಳ್ಳೋದು, ಹಂಗೆ ಜನರ ಕಣ್ಣಲ್ಲಿ ತುಂಬಾ ಇಷ್ಟ ಆಗೋದು. ಸೊ ಈ ಮಾತನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಈ ಪ್ರೋಮೋನ ನೋಡ್ಕೊಂಬನ್ನಿ, ನಿಮ್ಗೆ ಗೊತ್ತಾಗುತ್ತೆ.
ಸ್ಲ್ಯಾಬ್ ಎಲ್ಲ ಗಲೀಜಾಗಿದೆ. ದರ್ಪ ತೋರಿಸಿ, ನಾನು ಇಲ್ಲಿಂದ ನೋಡ್ತೀನಿ, ಮಜಾ ತಗೋತೀನಿ.
ಸೇವಕರಿಗೆ ಸೇವಕರು ಬೇಕಾಗಿಲ್ಲ.
ನಾವು ನೀವು ಒಂದೇ ಅಲ್ಲ, ನೀವು ಸೇವಕರು. ಇಲ್ಲಿ ನನ್ ಕಣ್ಣಿದೆ ಅಲ್ವಾ, ನನ್ ಕಣ್ಣನ್ನು ನೋಡಿ. ನೀವಿಬ್ರು ನನ್ನ ನೋಡಿ.
ಕೇಳಿಸ್ಕೊತಾ ಇದೀವಲ್ಲ, ನಾವೇನ್ ಕಿವಿ ಮುಚ್ಕೊತಾ ನೀವ್ಯಾರು ಮೇಡಮ್?
ಇಲ್ಲಿ ಕೇಳಿಸ್ಕೊಬೇಡಿ, ರೂಮ್ಗೆ ಹೋಗು. ನೀನು ಗಿಲ್ಲಿ ತುಂಬಾ ಮಾತಾಡ್ತಾ ಇದೀಯಾ.
ನೀವು ತುಂಬಾ ಮಾತಾಡ್ತಾ ಇದ್ದೀರಾ.
ನಿನ್ನಿಂದಾನೇ ನಮ್ಗೆಲ್ಲ ಊಟ ಕಿತ್ಕೊಂಡಿದ್ದು. ಪಶ್ಚಾತ್ತಾಪ ಇದೆಯಾ ನಿಮ್ಮಿಬ್ಬರಿಗೂ?
ಇಲ್ಲ.
ಯಾವ ವಿಷಯದ ಬಗ್ಗೆ ಮಾತಾಡ್ತಾ
ಕೂಲಾಗಿ ಮಾತಾಡೋಣ, ಗಂಟ್ಲು ಈಗಲೇ ನನ್ಗೆ ಹೋಗೈತೆ.
ಕೂಲಾಗ್ ನಾವು.
ನನ್ ನೋಡು, ನನ್ ನೋಡು, ಮುಖದಲ್ಲಿ ಕೋಚಿ ಹೋಯ್ತೈತೆ ನೋಡು.
ಇಂದು ರಾತ್ರಿ 9:30ಕ್ಕೆ.
ಗೈಸ್, ಪ್ರೋಮೋ ನೋಡಿದ್ರಲ್ಲ, ಏನ್ ಅನ್ನಿಸ್ತು ಕಾಮೆಂಟ್ ಮಾಡಿ, ನಾನು ನೋಡ್ತೀನಿ. ಅಂಡ್ ಇನ್ನೊಂದು ವಿಚಾರ ಗೈಸ್, ತಮ್ಮ ಹತ್ರ ಅಧಿಕಾರ ಇದೆ ಅಂದು ಪ್ರತಿಯೊಬ್ರು ತಾನು ಹೇಳ್ದಂಗೆ ಕೇಳಬೇಕು, ನಾನು ಹೇಳಿದ್ದೇ ನಡಿಬೇಕಂದ್ರೆ ಯಾವ ನ್ಯಾಯ ಗೈಸ್? ಅಲ್ಲಿರೋರು ಯಾರು ಸಣ್ಣ ಹುಡುಗರಲ್ಲ, ಪ್ರತಿಯೊಬ್ಬರಿಗೂ ಮೆಚುರಿಟಿನೇ ಇದೆ. ಸೊ ಆಗಿದ್ಮೇಲೆ ಹೇಳ್ಬೇಕು, ಅಲ್ಲಿ ಬಿಗ್ ಬಾಸ್ ಒಂದು ಟಾಸ್ಕ್ ರೀತಿ ಕೊಟ್ಟಿದ್ದಾರೆ, ಜಂಟಿ ಆಟಗಾರರು ಮತ್ತೆ ಒಂಟಿ ಆಟಗಾರರು ಅಂತ. ಸೊ ಒಂಟಿ ಆಟಗಾರರಿಗೆ ಅಧಿಕಾರ ಕೊಟ್ಟಿದ್ದಾರೆ, ಅವ್ರ ಅಧಿಕಾರ ಚಲಾಯಿಸ್ಬೋದು. ಆಗಿದ್ದಾಗ ಎಷ್ಟು ಆ ಅಧಿಕಾರಕ್ಕೆ ಏನ್ ಲಿಮಿಟ್ ಇದೆಯೋ ಆ ಲಿಮಿಟ್ ಒಳಗಡೆ ಚಲಾಯಿಸ್ಬೇಕು. ಸೊ ಅದನ್ನ ಬಿಟ್ಟು ಯಾರೋ ಒಬ್ಬ ಪದೇ ಪದೇ ನಾವ್ ಏನಂದ್ರು ಸುಮ್ನೆ ಇರ್ತಾನೆ, ನಾವ್ ಹೇಗ್ ಮಾತಾಡಿದ್ರು ಸುಮ್ನೆ ಇರ್ತಾನೆ ಅಂತ ಅವನ್ನೇ ಡಾಮಿನೇಟ್ ಮಾಡಿ ಮಾತಾಡೋದು, ಅವನ ಕುಗ್ಸೋ ರೀತಿ ಮಾತಾಡೋದು ತಪ್ಪು. ಅಂದ್ರೆ ಇವತ್ತು ಅಧಿಕಾರ ಇವ್ರ ಹತ್ರ ಇದೆ, ನಾಳೆ ಅವ್ರಿಗೆ ಬರುತ್ತೆ. ಸೊ ಅವ್ರು ಬಂದು ಅವ್ರು ಮಾತಾಡೇ ಮಾತಾಡ್ತಾರೆ. ಸೊ ಅಂಡ್ ಇನ್ನೊಂದು ವಿಚಾರ, ಈ ಪ್ರೋಮೋದಲ್ಲಿ ಧ್ರುವಂತರು ಕೂಡ ತುಂಬಾನೇ ರ್ಯಾಶ್ ಆಗಿ ಮಾತಾಡ್ತಿದ್ದಾರೆ. ಸೊ ಅವ್ರಿಗೆ ಎಲ್ಲಿ ಟ್ರಿಗರ್ ಆಯ್ತು ಅನ್ನೋದನ್ನ ನೋಡ್ಬೇಕಂದ್ರೆ ಪೂರಾ ನಾವು ಎಪಿಸೋಡ್ನ ನೋಡ್ಬೇಕಾಗುತ್ತೆ. ಅಂಡ್ ಇನ್ನೊಂದು ವಿಚಾರ, ಇಲ್ಲಿ ಜಗಳ ಮಾಡೋದ್ರಿಂದ ಮಾತಾಡೋದ್ರಿಂದ ನಾವು ಹೈಲೈಟ್ ಆಗ್ಬೋದೇ ಹೊರತು ಬಿಗ್ ಬಾಸ್ನ ವಿನ್ ಆಗೋದಕ್ಕಾಗಲ್ಲ. ಅದೊಂದು ತಲೆಯಲ್ಲಿ ಇಟ್ಕೊಂಡು ತಮ್ಮ ಒರಿಜಿನಲ್ ವ್ಯಕ್ತಿತ್ವದ ಜೊತೆ ಆಡಿದ್ರೆ ಮಾತ್ರ ಬಿಗ್ ಬಾಸ್ ನಲ್ಲಿ ಸರ್ವೈವಲ್ ಆಗ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.